ಓಂ ಶಾಂತಿ. ಮುರಳಿ ದಿನಾಂಕವಾದುಂಟು ಒಂಬ ಒಂಬ ಇರುವತ್ತೈದು ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ ಮಧುರ ಜೋಕ್ಲೆ ತಮ್ಮ ಮಿತ್ತು ನಿಕುಲೆ ಕೃಪೆ ಮಲ್ತೊನಡಾಪುಂಡು. ವಿದ್ಯೆಡು ಮಸ್ತ್ ಬೇಗ ಬೇಗ ದುಂಬು ಪೋಲೆ ಒವ್ವೆ ವಿಕರ್ಮ ಮಲ್ತು ತನ್ನ ರಿಜಿಸ್ಟರ್ನ ಹಾಲು ಮಲ್ತೊನೊಚ್ಚಿ. ಪ್ರಶ್ನೆ: ಈ ಶ್ರೇಷ್ಠ ವಿದ್ಯೆಡು ಉತ್ತೀರ್ಣಾಯರೆ ಮುಖ್ಯವಾದ ವಾ ಶಿಕ್ಷಣ ತಿಕ್ಕೊಂಡು ಐಕಾದ ವಾ ಪಾತ್ರದ ಮಿತ್ತು ವಿಶೇಷ ಗಮನ ದಿವೋಡು. ಉತ್ತರ: ಈ ವಿದ್ಯೆಡು ಉತ್ತೀರ್ಣ ಅವಡು ಪಂದಿತ್ತಂಡ ಕಣ್ಣುಲು ಮಸ್ತು ಮಸ್ತು ಪವಿತ್ರ ಅವಡು. ದೇವಂಡ ಈ ಕಣ್ಣುಲೆ ಮೋಸ ಮಲ್ಪುಂಡು, ಇಂದುವೆ ವಿಕಾರಿ ಆದುಂಡು. ಶರೀರನು ತುಯಿನೊಡನೆ ಕರ್ಮೇಂದ್ರಿಯೊಳಡ ಚಂಚಲತೆ ಬರ್ಪುಂಡು. ಆಯ್ನೆರ್ದವರ ಕಣ್ಣುಲು ಏಪಲ ವಿಕಾರಿ ಅವಂದೆಪ್ಪಡು. ಪವಿತ್ರಯರೆ ಸಹೋದರ ಸಹೋದರಿಯಾದುಪ್ಪುಲೆ. ನೆನಪದ ಯಾತ್ರೆಡು ಸಂಪೂರ್ಣ ಗಮನದಿಲೆ. ಗೀತೆ: ಧೈರ್ಯನು ತಾಲು ಮಾನವ, ನಿನ್ನ ಸುಖದ ದಿನಕುಲು ಬರನುಂಡು. ಓಂ ಶಾಂತಿ. ದಿನ ಏರ್ ಪಂಡೇರು ಬೇಹದ್ದದ ಬಾಬಾ ಬೇಹದ್ದದ ಜೋಕುಲಿಗೆ ಪಂಡೇರು. ಎಂಚವ ಮನುಷ್ಯರ ಆಂಡಲ ಕಾಯಿಲೆ ಕಾಯಿಲೆಗೊಳಗಾಯರ್ಡ ಅಕ್ಲೆಗ್ ಧೈರ್ಯಡುಪ್ಪುಲೆ, ನಿಕಲ ಮಾತ ದುಕ್ಕುಲು ದೂರಾದ ಬುಡ್ಪುಂಡು ಪಂದ ಧೈರ್ಯನು ಕೊರ್ಪೇರು. ಅಕ್ಲೆನ ಖುಷಿಟ್ಟು ಕಣಯರೆ ಧೈರ್ಯ ಕನವಡಾಪುಂಡು. ಇತ್ತೆ ಅವಂತೂ ಹದ್ದದ ಪಾತೆರ ಆದುಂಡು. ಇನ್ನು ಬೇಹದ್ದದ ಪಾತೆರ. ಬೇಹದ್ದದ ಬಾಬಾ ಗೇತು ಜನ ಜೋಕ್ಲುಪ್ಪುಡು. ಮಾತೆರೆಲ್ಲ ದುಕ್ಕೊರ್ದು ಬುಡ್ಪಾವಡಾಪುಂಡು. ಇಂದೇನು ಸಹ ನಿಕುಲು ಜೋಕ್ಲು ತೆರಿಯೊಂದರು. ಐದವರ ನಿಕುಲು ಇಂದೇನು ಮರಪೆರೆ ಬಲ್ಲಿ. ಬಾಬನೆ ಸರ್ವರ್ನ ಸದ್ಗತಿ ಮಲ್ಪೆರೆ ಬೈದೇರು. ಸರ್ವರ್ನ ಸದ್ಗತಿ ದಾತ ಉಲ್ಲೇರು. ಐದವರ ಇಂದೆತ ಅರ್ಥ ಮಾತೆರ್ಲ ದುರ್ಗತಿಡುಲ್ಲೇರು. ಇಡೀ ಪ್ರಪಂಚದ ಮನುಷ್ಯ ಮಾತ್ರ ಇರಲ, ಇಡೀ ಪ್ರಪಂಚ ಐಟ್ಲ ವಿಶೇಷವಾದ ಭಾರತ ದುರ್ಗತಿಡುಂಡು ಪಂದು ಪನೊಡಾಪುಂಡು. ನಿಕುಲು ಸುಖ ಧಾಮಡು ಪೋತಾರು, ಒರಿನ ಮಾತೆರ್ಲ ಶಾಂತಿ ಧಾಮಗು ಪೋಪೆರು. ಬುದ್ಧಿಡು ಬರ್ಪುಂಡು ಅವಶ್ಯವಾದ ಎಂಕುಲು ಸುಖ ಧಾಮಡಿತ್ತ. ಅಪಗ ಬೇತೆ ಧರ್ಮದಕುಲು ಶಾಂತಿ ಧಾಮಡಿತ್ತೇರು. ಬಾಬಾ ಬತ್ತದು ಭಾರತನು ಸುಖ ಧಾಮವಾದ ಮಲ್ತೇರು. ಐನದವರ ಈ ರೀತಿ ಜಾಹೀರಾತನು ಮಲ್ಪೊಡು. ತೆರಿಪಲೆ ಪ್ರತಿ ಐದು ಸಾವಿರ ವರ್ಷದ ಬೊಕ್ಕ ನಿರಾಕಾರ ಶಿವ ಬಾಬಾ ಬರ್ಪೇರು. ಆರು ಮಾತೆರ್ನಲ ಅಪ್ಪ ಆದುಲ್ಲೇರು. ಉಳಿದ ಒರಿನ ಮಾತೆರ್ಲ ಸಹೋದರ ಸಹೋದರ ಆದುಲ್ಲೇರು. ಸಹೋದರರೇ ಬಾಬರ್ದು ಆಸ್ತಿನ ಪಡೆಯರೆ ಪುರುಷಾರ್ಥ ಮಲ್ಪೇರು. ಬಾಬಾ ಪುರುಷಾರ್ಥ ಮಲ್ಪೇರು ಬಂದತ್ತು ಮಾತೆರ್ಲ ಬಾಬಾಯರು ಕೂಡ ಆಸ್ತಿನ ಏರೆರ್ದು ದೆತೊನೇರು. ಸಹೋದರರ್ದೆ ಇನ್ನೊಂದು ಸಾಧ್ಯ ಹೆಚ್ಚಿ ನಿಕುಲಿತ್ತೆ ತಿರಿಯೊಂದರು. ಇಂದು ಮಸ್ತ್ ಸಹಜವಾಯಿನ ಪಾತೆರಾದುಂಡು. ಸತ್ಯಗೊಟ್ಟು ಒಂಜೆ ದೇವಿ ದೇವತಾ ಧರ್ಮ ಒಪ್ಪುಂಡು. ಒರಿನ ಮಾತ ಆತ್ಮಲು ಮುಕ್ತಿ ಧಾಮಗು ಪಿದರ್ದು ಪೋಪೆರು. ವಿಶ್ವದ ಚರಿತ್ರೆ ಭೂಗೋಳದ ಪುನರಾವರ್ತನೆ ಬಂದು ಪನ್ಪೆರು. ಐದವರ ಅವಶ್ಯವಾದ ಒಂಜೆ ಚರಿತ್ರೆ ಭೂಗೋಳ ಪುನರಾವರ್ತನೆ ಆಪುಂಡು. ಕಲಿಯುಗೊಡ್ದು ಬೊಕ್ಕ ಕೂಡ ಸತ್ಯುಗ ಆಪುಂಡು. ರಟ್ಟೆತ್ತಲ ನಡುಟು ಅವಶ್ಯವಾದ ಸಂಗಮ ಒಪ್ಪುಂಡು. ಇಂದೆಕ್ ಪುರುಷೋತ್ತಮ ಕಲ್ಯಾಣಕಾರಿ ಯುಗ ಬಂದು ಪನುಡಾಪುಂಡು.
ಇತ್ತೆ ನಿಕಲ್ನ ಬುದ್ಧಿದ ಬೀಗ ದೆತ್ತುದುಂಡು ಐನೆರ್ದವರ ತೆರಿಯೊಂದುಲ್ಲರು. ಇನ್ನು ಮಸ್ತ್ ಸಹಜ ಪಾತೆರಾದುಂಡು. ಪೊಸ ಪ್ರಪಂಚ ಬೊಕ್ಕ ಪರತ್ ಪ್ರಪಂಚ ಪರತ್ ವೃಕ್ಷಡು ಅವಶ್ಯವಾದ ಲೆಕ್ಕದ ಲೆಕ್ಕ ಇಜ್ಜಂದಿನಾತ್ ಇರೆಕುಲುಪ್ಪುಂಡು. ಪೊಸ ವೃಕ್ಷಡು ಕೆಲವೇ ಇರೆಕುಲುಪ್ಪುಂಡು. ಇಂದೆಕ್ ತಮೋ ಪ್ರಧಾನ ಪಂದು ಪನ್ಪೆರು. ನಿಕಲೆಗ್ಲ ಸಹ ನಂಬರ್ ವರ್ ಪುರುಷಾರ್ಥದ ಅನುಸಾರ ಬುದ್ಧಿದ ಬೀಗ ದೆತ್ತುದುಂಡು. ದೇಪಂಡ ಮಾತೆರ್ಲ ಯಥಾರ್ಥ ರೀತಿರ್ದು ಬಾಬನ ನೆನಪು ಮಲ್ಪುಜೆರು. ಐರ್ದವರ ಧಾರಣೆ ಲಾಪುಜಿ. ಬಾಬಾ ಅಂತೂ ಪುರುಷಾರ್ಥ ಮಲ್ಪವೇರು ಆಂಡ ಅದೃಷ್ಟಡು ಇಜ್ಜಿ. ಡ್ರಾಮಾ ಅನುಸಾರ ಏರು ಎಡ್ಡೆ ಓದುವೆರು ಬೊಕ್ಕ ಓದವೆರು. ಅಂಚನೆ ಬಾಬನ ಸಹಯೋಗಿಯಾದೊಪ್ಪೆರು. ಅಕುಲೆ ಪ್ರತಿಯೊಂಜಿ ಸನ್ನಿವೇಶಡು ಶ್ರೇಷ್ಠ ಪದವಿಯನ್ನು ಪಡೆಪೆರು. ಶಾಲೆಡ್ ವಿದ್ಯಾರ್ಥಿಗಳ ಸಹ ಎಂಕುಲು ಏತ ಅಂಕೊಲೆರ್ದು ಉತ್ತೀರ್ಣ ಆಪ ಪಂದು ತೆರಿಯುನೇರು. ತೀವ್ರ ವೇಗಿಯಾದ ಪುರುಷಾರ್ಥ ಮಲ್ಪೇರು. ಎಂಚಾಂಡಲ ಮಲ್ತು ತೇರ್ಗಡ ತೇರ್ಗಡೆ ಅವಡು ಪಂದು ವಿಶೇಷ ತರಗತಿಗಾದ ಶಿಕ್ಷಕರನ್ನು ನೇಮಕ ಮಲ್ಪೇರು. ಮುಲ್ಪಲ ಸಹ ಮಸ್ತ್ ತೀವ್ರವಾದ ದುಂಬು ಬೋಡಾಪುಂಡು. ತಮ್ಮ ಮಿತ್ ನಿಕಲೆ ಕೃಪೆ ಮಲ್ತೊನಡಾಪುಂಡು. ಎಂಕುಲು ಈ ಸಮಯಡು ಶರೀರ ಬುಡಿಯರ್ಡ ವಾ ಪದವಿನ ಪಡೆಪ ಪಂದು ಬಾಬನೊಟ್ಟಿಗೆ ಎರಾಂಡಲ ಕೇಂಡೆರಡ ಬಾಬಾ ಕೂಡಲೇ ತೆರಿಪವೇರು. ಇಂದು ಅಂತೂ ಮಸ್ತ್ ಸಹಜವಾದ ತೆರಿಯುನಂಚಿನ ಪಾತೆರಾದುಂಡು. ಎಂಚ ಲೌಕಿಕ ವಿದ್ಯಾರ್ಥಿಗಳು ತೆರಿಯುನರು ಅಂಚೆನೆ ನಿಕುಲು ಬೇಹದ್ದ ವಿದ್ಯಾರ್ಥಿಗಳ ಸಹ ತೆರಿಯುನೊಲಿ ತೆರಿಯುಲು ತೆರಿಯುನೊಲಿ ಅದುಂಡು. ಬುದ್ಧಿರ್ದು ತೆರಿ ತೆರಿಯುನೊಲಿ ಏನಾರ್ದು ಕುಡ ಕುಡ ಈ ತಪ್ಪುಲಾಪುಂಡು, ವಿಕರ್ಮ ಆಪುಂಡು. ರಿಜಿಸ್ಟರ್ ಹಾಲ ಅಂಡ ಫಲಿತಾಂಶ ಅವೇ ರೀತಿಯ ಆದುಪುಂಡತ್ತೆ. ಪ್ರತಿಯೊರ್ಲ ತಮ್ಮ ರಿಜಿಸ್ಟರ್ ದೀವನ್ಲೆ ಅಂಚೆನೆ ತುಯ್ಯರಡ ಡ್ರಾಮದ ಅನುಸಾರ ಮಾತಲ ನಿಗದಿಯಾದ ಬಿಡ್ಪುಂಡು. ತಮ್ಮ ರಿಜಿಸ್ಟರ್ ಮಸ್ತ್ ಹಾಳಾದುಂಡು ಪನ್ಪುನೆ ನೆಕುಲೆ ತೆರಿಯುನೊಲಿ. ಒಂಜಿ ವೇಳೆ ತೆರಿಯುನ್ರೆ ಆವಂದೆತ್ತಂಡ ಬಾಬಾ ತೆರಿಪರೆ ಸಾಧ್ಯ. ಶಾಲೆಡ್ ರಿಜಿಸ್ಟರ್ ದಿವಡಾಪುಂಡು. ಇಂದೆತ ಬಗ್ಗೆ ಪ್ರಪಂಚಡು ಏರೆಗ್ಲ ತೆರಿದಿಜಿ. ಗೀತಾ ಪಾಠಶಾಲೆ ಪಂದ್ ಪುದರುಂಡು, ವೇದದ ಪಾಠಶಾಲೆ ಪಂದ್ ಪನ್ಪುಜೆರು. ವೇದ ಉಪನಿಷತ್ತು ಗ್ರಂಥ ಇಂಚಿನ ಒಯ್ಕುಲ ಪಾಠಶಾಲೆ ಪಂದ್ ಪನ್ಪುಜೆರು. ಎಂಕುಲು ಭವಿಷ್ಯಡು ಈ ರೀತಿ ಆಪ ಪಂದ್ ಪಾಠಶಾಲೆಡು ಗುರಿ ಧ್ಯೇಯ ಉಪ್ಪುಂಡು. ಎರಾಂಡಲ ಮಸ್ತ್ ವೇದಶಾಸ್ತ್ರನು ಓದುವೆರು ಪಂದಿತ್ತಂಡ ಅಕ್ಲೆಗ್ಲ ಬಿರುದು ತಿಕ್ಕುಂಡು. ಕೆಲವರಂತೂ ಮಸ್ತ್ ಸಂಪಾದನೆ ಮಲ್ಪುವೆರು ಆಂಡವು ಅವಿನಾಶಿ ಸಂಪಾದನೆ ಅತ್ತ ಜೊತೆ ಬರ್ಪುನಂಚಿನ ಆದುಂಡು. ಪಂಡ ಅವಿನಾಶಿ ಸಂಪಾದನೆ ಮಾತಲ ಜೊತೆ ಬರ್ಪುನಂಚಿನ ಆದುಂಡು. ಮುಲ್ಪದ ಸತ್ಯ ಸಂಪಾದನೆ ಜೊತೆ ಬರ್ಪುಂಡು. ಒರಿನ ಮಾತ ಸಮಾಪ್ತಿ ಅದು ಬುಡುಪುಂಡು. ಜೋಕ್ಲೆಗ್ ತೆರಿದಿನ ಎಂಕುಲು ಮಸ್ತ್ ಮಸ್ತ್ ಸಂಪಾದನೆ ಮಲ್ತೊಂದುಲ್ಲ. ಎಂಕುಲು ವಿಶ್ವದ ಮಾಲೀಕ ಆವೊಂದುಲ್ಲ. ಸೂರ್ಯವಂಶಿ ರಾಜಧಾನಿ ಉಂಡು. ಐದವರ ಅವಶ್ಯವಾದ ಜೋಕುಲು ಸಿಂಹಾಸನದ ಮಿತ್ತು ಕುಲ್ವೇರು. ಮಸ್ತ್ ಶ್ರೇಷ್ಠ ಪದವಿ ಉಂಡು. ಎಂಕುಲು ಪುರುಷಾರ್ಥ ಮಲ್ತು ರಾಜ್ಯ ಪದವಿನ ಪಡೆಪ ಪಂದು ನಿಕ್ಲೆಗ್ ಸ್ವಪ್ನೋಟ್ಲ ಇಜ್ಜಾಂಡು.
ಇಂದೆಕ್ ರಾಜಯೋಗ ಪಂದ್ ಪನೊಡಾಪುಂಡು. ಅಲ್ಪ ಬ್ಯಾರಿಸ್ಟರ್ ಯೋಗ, ಡಾಕ್ಟರ್ ಯೋಗ ಉಪ್ಪುಂಡು. ವಿದ್ಯೆ ಬೊಕ್ಕ ಓದವನಕಲ್ನ ಜೊತೆ ಬುದ್ಧಿಯೋಗ ಉಪ್ಪುಂಡು. ಮುಲ್ಪಲ ಸಹ ಇಂದು ಸಹಜ ನೆನಪ ಆದುಂಡು. ನೆನಪುಡು ಪರಿಶ್ರಮ ಉಂಡು. ನಿಕ್ಲೆನ ದೇಹಿ ಅಭಿಮಾನಿ ಪಂದ್ ತೆರಿಯೊನೊಡಾಪುಂಡು. ಆತ್ಮೋಡೆ ಸಂಸ್ಕಾರ ಜೀಂದುಂಡು. ಮಸ್ತ್ ಜನ ಬರ್ಪೇರು ಎಂಕುಲು ಶಿವಬಾಬನ ಪೂಜೆ ಮಲ್ತೊಂದುಲ್ಲ ಪಂದ್ ಪನ್ಪೇರು. ಅಂಡ ದಾಯೆಗ್ ಪೂಜೆ ಮಲ್ಪ ಪಂದ್ ತೆರಿಯೊನುಜೆರು. ಶಿವಗ್ ಅಪ್ಪ ಪಂದ್ ಪನ್ಪೇರು, ಬೇತೇರೆಗ್ಲ ಅಪ್ಪ ಪಂದ್ ಪನ್ಪುಜೆ ಪನ್ಪುಜೆರು. ಹನುಮಂತ, ಗಣೇಶ ಇಂಚಿನಕಲ್ನ ಪೂಜೆ ಮಲ್ಪೆರು. ಬ್ರಹ್ಮಗ್ ಪೂಜೆಯ ಪೂಜೆ ಅಜ್ಮೀರ್ಡ್ ಭಲೆ ಮಂದಿರ ಉಂಡು. ಅಲ್ಪದ ಕೆಲವರು ಬ್ರಾಹ್ಮಣರು ಮಾತ್ರನೇ ಪೂಜೆ ಮಲ್ತೊಂದುಪ್ಪೆರು. ಒರಿಲಕ ಗಾಯನದಾಲ ಇಜ್ಜಿ. ಶ್ರೀಕೃಷ್ಣ ಲಕ್ಷ್ಮೀನಾರಾಯಣರಿಗೆ ತೊಂಚಿ ಗಾಯನ ಉಂಡು. ಬ್ರಹ್ಮನ ಪುದರೆ ಇಜ್ಜಿ. ದಯಪಂಡ ಬ್ರಹ್ಮನ್ ಬ್ರಾಹ್ಮಣೆ ಈ ಸಮಯಡು ಶ್ಯಾಮ ಆದುಲ್ಲೆರು. ಕುಡ ಬಾಬಾ ಬತ್ತದು ಮೊಕ್ಲೆನ್ ದತ್ತು ಮಲ್ತೊನೆರು. ಇಂದು ಸಹ ಮಸ್ತ್ ಸಹಜವಾದುಂಡು. ಆಯ್ನೆರ್ದವರ ಬಾಬಾ ಜೋಕ್ಲೆಗ್ ಬೇತೆ ಬೇತೆ ಪ್ರಕಾರೊಡ್ದು ತೆರಿಪವೆರು. ಬುದ್ಧಿಡುಪ್ಪಡು ಎಂಕ್ಲೆಗ್ ಶಿವ ಬಾಬಾ ತೆರಿಪವೊಂದುಲ್ಲೆರು. ಆರು ಅಪ್ಪ ಶಿಕ್ಷಕ ಗುರುಗಳಾದುಲ್ಲೆರು. ಶಿವಬಾಬಾ ಜ್ಞಾನ ಸಾಗರಣೆ ಎಂಕ್ಲೆಗ್ ಓದವೆರು. ನಿಕ್ಲೆ ಜೋಕುಲು ತ್ರಿಕಾಲದರ್ಶಿಯಾದುಲ್ಲರು. ನಿಕ್ಲೆಗ್ ಜ್ಞಾನದ ಮೂಜಿನೆ ಕಣ್ಣು ತಿಕ್ಕುಂಡು. ಇಂದೆಲ್ಲ ತೆರಿಯೊಂದರು. ಆತ್ಮ ವಿನಾಶಿಯಾದುಂಡು. ಆತ್ಮದಪ್ಪ ಅವಿನಾಶಿಯಾದುಲ್ಲೆರು. ಇಂದೆನು ಪ್ರಪಂಚಡು ಏರ್ಲ ತೆರಿಯೊಂದಿಜೆರು. ಬಾಬಾ ಎಂಕ್ಲೆನ್ ಪತಿತೇರನು ಪಾವನಾದು ಮಲ್ಪುಲೆ ಪಂದ್ ಅಕುಲು ಲೆಪ್ಪುವೆರೆ ಹೊರತು ವಿಶ್ವದ ಚರಿತ್ರೆ ಭೂಗೋಳನ್ನು ತೆರಿಪಲೆ ಪಂದ್ ಪನ್ಪುಜೆರು. ಇಂದೆನು ಸ್ವಯಂ ಬಾಬನೆ ಎಂಕ್ಲೆಗ್ ತೆರಿಪವೆರು. ಪತಿತೇರ್ದು ಪಾವನೆರು, ಪಾವನೆರ್ದು ಪತಿತೇರು ಎಂಚಾಪೆರು. ಚರಿತ್ರೆ ಎಂಚ ಪುನರಾವರ್ತನೆ ಆಪುಂಡು ಪನ್ಪುನೆಲ್ಲ ಸಹ ತೆರಿಪವೆರು. ಎನ್ಪತ್ತ ನಾಲು ಜನ್ಮದ ಚಕ್ರವಾದುಂಡು. ಎಂಕುಲು ದಾಯೆಗ್ ಪತಿತಾದುಲ್ಲ. ಕುಡ ಪಾವನಾದ ಒಡೆಗೆ ಪಾಯರ ಇಷ್ಟ ಮಲ್ಪ. ಮನುಷ್ಯರಂತೂ ಸನ್ಯಾಸಿ ಇಂಚಿನಕಲ್ನ ಕೈತಲ್ಬೋದು ಮನಃಶಾಂತಿ ಎಂಚ ತಿಕ್ಕೊಂಡು ಪಂದು ಕೇನುವೆರು. ಎಂಕುಲು ಸಂಪೂರ್ಣ ನಿರ್ವಿಕಾರಿಲು ಎಂಚಾಪ ಪಂದು ಕೇನುಜೆರು. ಇಂಚ ಕೇಂದ್ರಗೆ ನಾಚಿಕೆ ಆಪುಂಡು. ಬಾಬಲ ತೆರಿಪದೆರು. ನಿಕುಲು ಮಾತೆರ್ಲ ಭಕ್ತಿನಿಯರಾದುಲ್ಲರು. ಯಾನ್ ಭಗವಂತ ವರಾದುಲ್ಲೆ. ನಿಕುಲು ವಧುವಾದುಲ್ಲರು. ನಿಕುಲು ಮಾತೆರ್ಲ ಏನನು ನೆನಪು ಮಲ್ಪರು. ಯಾನ್ ಯಾತ್ರಿಕೆ ಮಸ್ತ್ ಪೊರ್ಲಾದುಲ್ಲೆ. ಇಡೀ ಪ್ರಪಂಚದ ಮನುಷ್ಯ ಮಾತ್ರ ಮಾತ್ರಲ್ಲ ಮಸ್ತ್ ಪೊರ್ಲಾದ ಮಲ್ಪೆ. ಸ್ವರ್ಗನ ಇಡೀ ಪ್ರಪಂಚದ ಮಸ್ತ್ ಮಲ್ಲ ಅದ್ಭುತವಾದುಂಡು. ಮುಲ್ಪ ಏಳು ಅದ್ಭುತಲು ಪಂದು ಪನ್ಪೆರು. ಸತ್ಯಗೊಟ್ಟು ಪ್ರಪಂಚದ ಅದ್ಭುತ ಸ್ವರ್ಗ ಒಂಜೇ ಆದುಂಡು. ಬಾಬಲ ಒರಿಯೇ ಸ್ವರ್ಗಲ ಒಂಜೆ. ಒಯ್ನು ಮಾತ ಮನುಷ್ಯ ಮಾತ್ರರ್ಲ ನೆನಪು ಮಲ್ಪೆರು. ಮುಲ್ಪಂತೂ ಕೇವಲ ಪನ್ಪೆರು ಅಂಡ ಅದ್ಭುತ ದಾಲ ಇಜ್ಜಿ. ನಿಕುಲು ಜೋಕ್ಲೆಡ ಧೈರ್ಯ ಉಂಡು. ಇತ್ತೆ ಸುಖತ್ತ ದಿನಕುಲು ಬರನುಂಡು. ನಿಕುಲು ತೆರಿವನ್ವರು. ಈ ಪರತ್ ಪ್ರಪಂಚದ ವಿನಾಶವಡು ಅಪಗನೆ ಸ್ವರ್ಗದ ರಾಜ್ಯ ಭಾಗ್ಯ ತಿಕ್ಕುನು. ನಲ್ಲ ಭವಿಷ್ಯ ರಾಜಧಾನಿ ಸ್ಥಾಪನೆಯಾದಿಜ್ಜಿ. ಹಾ ಪ್ರಜೆಕುಲ ತಯಾರ ಒಂದು ಪೋಪೆರು. ಜೋಕುಲು ಪರಸ್ಪರ ಸಲಹೆಯನ್ನು ದೇತೊನೊಂದುಲ್ಲೇರು. ಸರ್ವಶದ ಬುದ್ಧಿ ಎಂಚಾಪುನು.
ಮಹಾತೆರೆಗ್ಲೆಂಚ ಸಂದೇಶನ ಕೊರ್ಪುನವು ಬಾಬಾ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಲ್ಪೆರು. ಒರಿನ ಮಾತೆಲ್ಲ ವಿನಾಶ ಮಲ್ಪವೆರು. ಇಂಚಿನ ಬಾಬನು ನೆನಪು ಮಲ್ಪಡತ್ತೆ. ವಾ ಬಾಬಾ ಎಂಕ್ಲಿನ ರಾಜ ತಿಲಕೋಗು ಹಕ್ಕುದಾರಾದ ಮಲ್ತದು ಒರಿನ ಮಾತೆಲ್ಲ ವಿನಾಶ ಮಲ್ಪವೆರು. ಡ್ರಾಮುಡು ಪ್ರಾಕೃತಿಕ ವಿಕೋಪಲ್ಲ ನಿಶ್ಚಿತವಾದುಂಡು. ಇಂದು ಇಜ್ಜಂದೆ ಪ್ರಪಂಚದ ವಿನಾಶ ಸಾಧ್ಯ ಇಜ್ಜಿ. ಬಾಬಾ ತೆರಿಪೈರು ಎಂಕುಲು ಇತ್ತೆ ನಿಕಲ್ನ ಪರೀಕ್ಷೆಲು ಮಸ್ತ್ ಎದುರುಡುಂಡು. ಮೃತ್ಯು ಲೋಕದ ಅಮರ ಲೋಕಗು ವರ್ಗಾಯಿತ ಅವಡಾಪುಂಡು. ಏತಿ ಎಡ್ಡೆ ಓದೋರು ಓದ ಓದವರು ಆತು ಶ್ರೇಷ್ಠ ಪದವಿನ ಪಡೆಪರು. ದೇಪಂಡ ತಮ್ಮ ಪ್ರಜೆಗಳಿನ ತಯಾರು ಮಲ್ಪಡಾಪುಂಡು. ಪುರುಷಾರ್ಥ ಮಲ್ತದು ಮಾತೆರ್ನ ಕಲ್ಯಾಣ ಮಲ್ಪಡು. ದಾನ ಇಲ್ಲರ್ದೆ ಸುರುವಾಪುಂಡು. ಇಂದು ನಿಯಮ ಆದುಂಡು. ಸುರುಕು ಮಿತ್ರ ಸಂಬಂಧಿ ಇಂಚಿನಕುಲು ಬರ್ಪೇರು. ಐದು ಬೊಕ್ಕ ಸಾರ್ವಜನಿಕರು ಬರ್ಪೇರು. ಆದಿರ್ಲ ಇಂದುವೇ ರೀತಿ ಆಂಡತ್ತೆ. ನಿಧಾನ ನಿಧಾನವಾದ ವೃದ್ಧಿ ಆಂಡು ಕುಡ ಜೋಕ್ಲು ಉಪ್ಪೆರೆಗಾದ ಮಲ್ಲ ಇಲ್ಲನ ಮಲ್ಪಡಾಂಡು. ಐಕ್ ಓಂ ನಿವಾಸ ಪಂದು ಪನೊಂದಿತ್ತೇರು. ಅಲ್ಪ ಜೋಕುಲು ಪೋದು ಓದೇರು ಸುರು ಮಲ್ಪೇರು. ಇಂದು ಮಾತಲ ಡ್ರಾಮುಡು ನಿಗದಿಯಾದುಂಡು. ಇಂದು ಕೂಡ ಪುನರಾವರ್ತನೆ ಆಪುಂಡು. ಇಂದೆನ್ ಏರ್ಲ ಬದಲಾವಣೆ ಮಲ್ಪೆರೆ ಸಾಧ್ಯ ಇಜ್ಜಿ. ಈ ವಿದ್ಯೆ ಏತು ಶ್ರೇಷ್ಠವಾದುಂಡು. ನೆನಪುದ ಯಾತ್ರೆನೆ ಮುಖ್ಯವಾದುಂಡು. ಮುಖ್ಯವಾದ ಕಣ್ಣುಲು ಮಸ್ತ್ ಮೋಸ ಮಲ್ಪುಂಡು. ಕಣ್ಣುಲು ವಿಕಾರಿ ಆಪುನೆರ್ದವರ ಶರೀರದ ಕರ್ಮೇಂದ್ರಲು ಚಂಚಲ ಆಪುಂಡು. ಏರಾಂಡಲ ಪೊರ್ಲಾಯ್ನ ಕನ್ಯೆನು ತೀಯರಡ ಯಾವು ಅಕಲೆಗ್ ಮೋಹಿತ ಆದುಪ್ಪೇರು. ಪ್ರಪಂಚಡು ಇಂಚ ಮಸ್ತ್ ಪ್ರಕರಣಲುಂಡು. ಗುರುಕುಲೆಗ್ ಗುರುಕುಲೆಗ್ಲ ಸಹ ವಿಕಾರಿ ದೃಷ್ಟಿಯಾದ ಬಿಡ್ಪುಂಡು. ಮುಲ್ಪ ಬಾಬಾ ತೆರಿಪಯರು ಜೋಕುಲೆ ವಿಕಾರಿ ದೃಷ್ಟಿ ಉಪ್ಪೆರೆ ಬಲ್ಲಿ ಸಹೋದರ ಸಹೋದರಿಯಲ್ಲಿ ಅಪಗ ಪವಿತ್ರ ಸಾಧ್ಯ. ಮನುಷ್ಯರಿಗೆ ದಾದ ಗೊತ್ತು. ಅಕಲಂತೂ ತಮಾಸೆ ಮಲ್ಪೇರು. ಶಾಸ್ತ್ರೋಡಿ ಈ ಪಾತ್ರಗಳಿಜ್ಜಿ. ಬಾಬಾ ತೆರಿಪಯರು ಈ ಜ್ಞಾನ ಪ್ರಾಯಲೋಪಾದು ಬಿಡ್ಪುಂಡು. ಐದು ಬೊಕ್ಕ ದ್ವಾಪರೊಡ್ದು ಈ ಶಾಸ್ತ್ರಗಳಾದುಂಡು. ಇತ್ತೆ ಬಾಬಾ ಮುಖ್ಯ ಪಾತ್ರನು ತೆರಿಪವರು. ಬಾಬನು ನೆನಪು ಮಲ್ತರಡ ವಿಕರ್ಮಲು ವಿನಾಶ ಆಪುಂಡು. ನಿಗ್ಲೆನ ಆತ್ಮ ಅಂದು ತೆರೀಲೆ. ನಿಕುಲು ಎನ್ಪತ್ನಾಲು ಜನ್ಮದ ಚಕ್ರನು ತಿರುಗುದು ಬೈದರು. ಇತ್ತೆ ಕೂಡ ನಿಕುಲು ಆತ್ಮಲು ದೇವತೆ ಅಪರು. ಮಸ್ತಿಯಲ್ಲಿ ಆತ್ಮಡು ಎನ್ಪತ್ನಾಲು ಜನ್ಮದ ಅವಿನಾಶಿ ಪಾತ್ರ ಜಿಂಜಿದಂಡು. ಅದ್ಭುತ ಆದುಂಡತೆ. ಇಂಚಿನ ಪ್ರಪಂಚದ ಅದ್ಭುತದ ಪಾತ್ರನು ಬಾಬನೆ ಬತ್ತ ತೆರಿಪವರು. ಕೆಲವರ್ನ ಎನ್ಪತ್ನಾಲು ಜನ್ಮ ನನ್ನ ಕೆಲವರ್ನ ಐವಾಜಿಪ ಜನ್ಮದ ಪಾತ್ರ ಒಪ್ಪುನು. ಪರಮಪಿತ ಪರಮಾತ್ಮಗಳ ಸಹ ಪಾತ್ರ ತೆಗೆದನು ಡ್ರಾಮಾನುಸಾರ ಇಂದು ಅನಾದಿ ಅವಿನಾಶಿ ನಾಟಕ ಆದುಂಡು. ಏಪ ಸುರುವಾಂಡು ಏಪ ಉಂತುದು ಪೋಪುಂಡು ಪಂದು ಪನ್ಪುಲೆಕಜ್ಜಿ. ದಯಪಂಡ ಇಂದು ಅನಾದಿ ಅವಿನಾಶಿ ನಾಟಕವಾದುಂಡು. ಈ ಪಾತ್ರನು ಏರ್ಲ ತೆರಿಯೊಂದಿಜೇರು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ದಿಕ್ಕಿನ ಜೋಕುಲ ಪ್ರತಿ ಮಾತಾಪಿತ ಬಾಪ್ತಾದರ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕುಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕುಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ.
ಧಾರಣೆಗಾದ ಮುಖ್ಯ ಸಾರ. ಒಂಜಿ ಇತ್ತೆ ಪರೀಕ್ಷೆದ ಸಮಯ ಮಸ್ತ್ ಕೈ ಕೈತಲುಂಡು. ಐನರ್ದವರ ಪುರುಷಾರ್ಥ ಮಲ್ಪುಲೆ ತನ್ನ ಬೊಕ್ಕ ಮಾತೆರ್ನಲ ಕಲ್ಯಾಣ ಮಲ್ಪಡಾಪುಂಡು. ಓದೋಡು ಬೊಕ್ಕ ಓದವಡಾಪುಂಡು. ಇಲ್ಲಲೆ ಸುರುತ ಪಾಠಶಾಲೆಯಾದುಂಡು. ರಡ್ಡ್ ಆತ್ಮಾಭಿಮಾನಿಯಾಲೆ ಅವಿನಾಶಿ ಸತ್ಯ ಸಂಪಾದನೆಯನ್ನು ಜಮ ಮಲ್ತೊನಡಾಪುಂಡು. ತಮ್ಮ ರಿಜಿಸ್ಟರ್ ದೀವಡಾಪುಂಡು. ರಿಜಿಸ್ಟರ್ ಹಾಲಾಪುನಂಚಿನ ಒವ್ವೆ ವಿಕರ್ಮ ಒಂದೆಪ್ಪಡು. ವರದಾನ ಸರ್ವರಿಗಳ ಉಲ್ಲಾಸ ಉತ್ಸಾಹದ ಸಹಯೋಗವನ್ನು ಕೊರ್ಲೆ ಶಕ್ತಿಶಾಲಿಯಾದ ಮಲ್ಪುನಂಚಿನ ಸತ್ಯ ಸೇವಾಧಾರಿ ಭವ. ಸೇವಾಧಾರಿ ಪಂಡ ಸರ್ವೇರಲ ಉಲ್ಲಾಸ ಉತ್ಸಾಹದ ಸಹಯೋಗ ಕೊರ್ದು ಶಕ್ತಿಶಾಲಿಯಾದ ಮಲ್ಪುನಂಚಿನಕುಲು. ಇತ್ತೆ ಸಮಯ ಕಡಿಮೆ ಉಂಡು ಬೊಕ ರಚನೆ ಹೆಚ್ಚೆಚ್ಚ ಬರ್ಪುನಕುಲಾದುಲ್ಲೇರು. ಕೇವಲ ಈತೆ ಸಂಖ್ಯೆಡು ಮಸ್ತ್ ಜನ ಬತ್ತೇರು ಪಂದು ಖುಷಿಯ ಉಚ್ಚಿ. ಈತ ನಲ್ಲ ಮಸ್ತು ಸಂಖ್ಯೆ ಜಾಸ್ತಿ ಆಯಿರುಂಡು. ಐನರ್ದವರ ಇಡೆ ಮುಟ್ಟಗಲು ಇಂಚಿನ ಮಾತ ಪಾಲನೆ ಪಡೆದಿಪ್ಪರು ಐನು ಪಿರ ತಿರುಗದು ಕೊರ್ಲೆ. ಬರ್ಪುನಂಚಿನ ನಿರ್ಬಲ ಆತ್ಮಲೆಗ್ ಸಹಯೋಗಿಯಾಲೆ ಅಕ್ಲೇನ ಸಮರ್ಥ ಅಚಲ ಅಢೋಲಾದ ಮಲ್ಪುಲೆ. ಅಪಗ ಪನೋಡಾಪುಂಡು ಸತ್ಯ ಸೇವಾಧಾರಿ. ಸ್ಲೋಗನ್ ಆತ್ಮನು ಏಪ ಉಲ್ಪ ಬೊಕ್ಕ ಎಂಚ ಇಚ್ಛೆ ಮಲ್ಪರೋ ಅಂಚನೆ ಸ್ಥಿತ ಮಲ್ಪುಲೆ. ಇಂದುವೆ ಆತ್ಮದ ಆತ್ಮಿಕ ಡ್ರಿಲ್ ಆದುಂಡು. ಅವ್ಯಕ್ತ ಸೂಚನೆ. ಇತ್ತೆ ಲಗ್ನದ ಅಗ್ನಿನ ಪ್ರಜ್ವಲ ಮಲ್ಪುಲೆ, ಯೋಗನು ಜ್ವಾಲಾರೂಪಿಯಾದ ಮಲ್ಪುಲೆ. ಶಕ್ತಿಶಾಲಿ ಮನಸ್ಸದ ಲಕ್ಷಣವಾದುಂಡು. ಸೆಕೆಂಡ್ ಒಲ್ಪ ಬೋಡು ಅಲ್ಪ ಮುಟ್ಟೋಡು. ಮನಸ್ಸಿಗೆ ಏಪ ರಾಯರೆ ಬತು ರಾವೊಡು ಪಂದು ಬತದು ಬುಡ್ಡು ಅಭ್ಯಾಸ ಅಂಡ್ ಪಂದಿತ್ತಂಡ ಸೆಕೆಂಡ್ ಒಲ್ಪ ಬೋಡೋ ಅಡಿಗೆ ಮುಟ್ಟೋಲಿ. ಇತ್ತೆತ್ತೆ ಸಾಕಾರ ವತನೋಡು ಇತ್ತೆತ್ತೆ ಪರಮಧಾಮುಡು ಸೆಕೆಂಡ್ ತೀವ್ರತೆ ಉಂಡು. ಇತ್ತೆ ಅಭ್ಯಾಸನು ಜಾಸ್ತಿ ಮಲ್ಪುಲೆ. ಅಚ್ಚಾ, ಓಂ ಶಾಂತಿ.